ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಕಳೆದ ಅಧ್ಯಾಯದಿಂದ ರಾಮರಾವಣರ ಯುದ್ಧ ಮುಂದುವರಿದಿದೆ. ಕಳೆದ ಕೆಲವು ಅಧ್ಯಾಯಗಳಿಂದಲೇ ಅವರ ಆ ಭೀಕರ ಯುದ್ಧವು ಒಬ್ಬರ ಮೇಲೊಬ್ಬರು ಸರಿಸಾಟಿಯಾಗಿ ಯುದ್ಧವನ್ನು ಮಾಡುತ್ತಿರುವರು. ರಾಮ ರಾವಣರು ರಣರಂಗದಲ್ಲಿ ರಣಾಂಗಣದಲ್ಲಿ ಯುದ್ಧ ಮಾಡುತ್ತಿರುವಲ್ಲಿ ಸಕಲ ಪ್ರಾಣಿಗಳು ವಿಸ್ಮಯ ಹೃದಯದಿಂದ ನೋಡುತ್ತಿದ್ದವು. ಅವರ ಆ ಉತ್ತಮ ರಥಗಳೆರಡು ಒಂದನ್ನೊಂದು ಅಟ್ಟಿ ಬರುತ್ತಾ ರಥಿಕರು ಪರಸ್ಪರ ಕೋಪದಿಂದ ಒಬ್ಬರ ಮೇಲೊಬ್ಬರು ಓಡಿ ಬರುತ್ತಿದ್ದರು. ಸಾರಥ್ಯಕ್ಕೆ ಅನುಗುಣವಾದ ಸುತ್ತಿ ಬರುವಿಕೆ, ನೇರವಾಗಿ ಬರುವಿಕೆ, ಮುಂದೆ ಬಂದು ಮುಂದೆ ಬಂದು ಹಿಂದೆ ಸರಿಯುವಿಕೆ ಮೊದಲಾದ ಅನೇಕ ವಿಧದ ಚಲನೆಗಳನ್ನು ತೋರಿಸುತ್ತಾ ಒಬ್ಬರ ಸಂಹಾರದಲ್ಲಿ ಒಬ್ಬರು ಆಸಕ್ತರಾಗಿ ಭಯಂಕರ ರೂಪಗಳನ್ನು ತಾಳಿದರು. ರಾವಣನನ್ನು ರಾಮನು ಹೊಡೆಯುತ್ತಾ, ರಾಮನನ್ನು ರಾವಣನು ಹೊಡೆಯುತ್ತಾ ಮುಂದೆ ಬಂದು ಹಿಂದೆ ಹೋಗುವ ಚಲನೆಯ ವೇಗವನ್ನು ತೋರುತ್ತಿದ್ದರು. ನೀರಿನಿಂದ ಕೂಡಿದ ಮೇಘಗಳಂತೆ ಆ ಉತ್ತಮ ರಥಗಳೆರಡು ಬಾಣರಾಶಿಗಳನ್ನು ಪ್ರಯೋಗಿಸುತ್ತಾ ಯುದ್ಧ ರಂಗದಲ್ಲೆಲ್ಲ ಓಡಾಡಿದವು. ಅನೇಕ ವಿಧದ ಚಲನೆಗಳನ್ನು ತೋರಿದ ಮೇಲೆ ಒಂದರ ಎದುರಿನಲ್ಲಿ ಮತ್ತೊಂದು ನಿಂತಿತು. ಹಾಗೆ ನಿಂತು ಒಂದರ ನೊಗವನ್ನು ಇನ್ನೊಂದರ ನೊಗ, ಆ ಕುದುರೆಗಳ ಈ ಕುದುರೆಗಳ ಮುಖವನ್ನು ಆ ಕುದುರೆಗಳ ಮುಖಗಳು, ಪತಾಕೆಗಳು ಪತಾಕೆಗೆ ತಗಲುವಂತೆ ಸಮೀಪಿಸಿದರು. ಆಗ ರಾಮನು ತನ್ನ ಧನುಸ್ಸಿನಲ್ಲಿ ಹೊಳೆಯುವ ಹರಿತವಾದ ನಾಲ್ಕು ಬಾಣಗಳನ್ನು ಪ್ರಯೋಗಿಸಿ ರಾವಣನ ನಾಲ್ಕು ಕುದುರೆಗಳನ್ನು ಹಿಂದಕ್ಕೆ ಅಟ್ಟಿದನು. ಕುದುರೆಗಳನ್ನು ಹಿಂದಕ್ಕೆ ಅಟ್ಟಿದುದರಿಂದ ಕೋಪವಶನಾದ ಆ ರಾಕ್ಷಸನು ಹರಿತವಾದ ಬಾಣಗಳನ್ನು ರಾಮನ ಮೇಲೆ ಪ್ರಯೋಗಿಸಿದನು. ಬಲಾಢ್ಯನಾದ ರಾವಣನಿಂದ ಬಹಳವಾಗಿ ಹೊಡೆಯಲ್ಪಟ್ಟ ರಾಮನು ಏನೊಂದು ವಿಕಾರವನ್ನಾಗಲಿ ಸಂಕಟವನ್ನಾಗಲಿ ಪಡೆಯಲಿಲ್ಲ. ಪುನಃ ರಾಕ್ಷಸನು ವಜ್ರಾಯುಧಕ್ಕೆ ಸಮವಾದ ಬಾಣಗಳನ್ನು ಇಂದ್ರನ ಸಾರಥಿಯ ಮೇಲೆ ಗುರಿಯಿಟ್ಟು ಪ್ರಯೋಗಿಸಿದನು. ಮಹಾವೇಗವುಳ್ಳ ಆ ಬಾಣಗಳು ಮಾತಲಿಯ ಶರೀರದಲ್ಲಿ ಬಿದ್ದುವಾದರೂ ಕಿಂಚಿತ್ತಾದ ಪ್ರಜ್ಞೆ ತಪ್ಪಿಸುವಿಕೆಯನ್ನಾಗಲಿ ಸಂಕಟವನ್ನಾಗಲಿ ಉಂಟು ಮಾಡಲಿಲ್ಲ. ತನ್ನನ್ನು ಹೊಡೆದುದಕ್ಕಾಗಿ ರಾಮನಿಗೆ ಕೋಪವೂ ಬರಲಿಲ್ಲ. ಮಾತಲಿಯನ್ನು ಹೊಡೆದುದಕ್ಕಾಗಿ ಕುಪಿತನಾಗಿ ಬಾಣರಾಶಿಯಿಂದ ಶತ್ರುವು ಹಿಂದಿರುಗುವಂತೆ ಮಾಡಿದನು. ವೀರ ರಾಘವನು ಶತ್ರುವಿನ ರಥದ ಮೇಲೆ 20, 30, 60, 100 ಸಾವಿರ ಗಟ್ಟಲೆಯಾಗಿ ಬಾಣಗಳನ್ನು ಪ್ರಯೋಗಿಸಿದನು. ಆಗ ರಥದಲ್ಲಿದ್ದ ರಾಕ್ಷಸ ರಾಜನಾದ ರಾವಣನು ಸಹ ರಾಮನನ್ನು ಪ್ರತಿಭಟಿಸಿ ಗದಾ ಮುಸಲಗಳನ್ನು ಮೊಳೆಗರೆದನು. ಆ ಮಹಾ ದ್ವಂದ್ವ ಯುದ್ಧವು ರೋಮಾಂಚಕಾರಿಯಾಗಿ ಹೆಚ್ಚುತ್ತಿತ್ತು. ಗದೆ ಮುಸಲ ಪರಿಘಗಳ ಶಬ್ದಗಳಿಂದಲೂ ಬಾಣಗಳ ಕೊಂಕಿಗಳ ಬೀಳುವಿಕೆಯಿಂದಲೂ ಸಪ್ತ ಸಮುದ್ರಗಳು ಅಲ್ಲೋಲ ಕಲ್ಲೋಲವಾದವು. ಅಲ್ಲೋಲ ಕಲ್ಲೋಲವಾದ ಸಪ್ತ ಸಮುದ್ರಗಳ ಕೆಳಗೆ ಪಾತಾಳವಾಸಿಗಳಾದ ಪನ್ನಗರು ದಾನವರು ಸಾವಿರ ಗಟ್ಟಲೆಯಾಗಿ ವ್ಯಥೆಗೊಂಡರು. ಗಿರಿವನ ಕಾನನಗಳಿಂದ ಕೂಡಿ ಭೂಮಿಯೆಲ್ಲವೂ ನಡುಗಿತು. ಸೂರ್ಯನು ಕಾಂತಿಗೊಂದಿದನು, ಗಾಳಿಯು ಬೀಸಲಿಲ್ಲ. ಆಗ ದೇವಗಂಧರ್ವರು, ಸಿದ್ಧರು, ಮಹರ್ಷಿಗಳು, ಕಿನ್ನರ ಮಹೋರಗರು ಎಲ್ಲರೂ ಚಿಂತೆಯನ್ನು ತಾಳಿದರು.
ಗೋವುಗಳಿಗೂ ಬ್ರಾಹ್ಮಣರಿಗೂ ಕ್ಷೇಮವಾಗಲಿ, ಲೋಕಗಳು ಶಾಶ್ವತವಾಗಿ ನಿಲ್ಲಲಿ, ಯುದ್ಧದಲ್ಲಿ ರಾಘವನು ರಾಕ್ಷಸರಾಜನಾದ ರಾವಣನನ್ನು ಜಯಿಸಲಿ. ಈ ರೀತಿಯಲ್ಲಿ ಜಪಿಸುತ್ತಾ ಆ ದೇವತೆಗಳು ಋಷಿ ಸಮೂಹಗಳು ಆಗ ಬಹು ಭೀಕರವೂ ರೋಮಾಂಚಕರವೂ ಆದ ರಾಮರಾವಣರ ಯುದ್ಧವನ್ನು ನೋಡುತ್ತಲಿದ್ದರು. ಬೇರೊಂದು ಉಪಮಾನವಿಲ್ಲದ ಆ ಯುದ್ಧವನ್ನು ನೋಡಿ ಗಂಧರ್ವ ಅಪ್ಸರರ ತಂಡಗಳು ಆಕಾಶವು ಆಕಾಶದಂತೆ ಇದೆ, ಸಾಗರವು ಸಾಗರದಂತೆ ಇದೆ, ರಾಮ ರಾವಣರ ಯುದ್ಧವು ರಾಮರಾವಣರಂತೆಯೇ ಇದೆ ಎಂದು ಹೇಳುತ್ತಾ ಆ ರಾಮರಾವಣರ ಯುದ್ಧವನ್ನು ನೋಡುತ್ತಲಿದ್ದರು. ಆಗ ರಘುವಂಶದ ಕೀರ್ತಿವರ್ಧನನು ಮಹಾಬಾಹುವು ಆದ ರಾಮನು ಕೋಪಗೊಂಡು ವಿಷಸರ್ಪಕ್ಕೆ ಸಮಾನವಾದ ಕ್ಷುರವೆಂಬ ಜಾತಿಯ ಬಾಣವನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿ ಕಾಂತಿಯುಕ್ತವು ಹೊಳೆಯುವ ಕುಂಡಲಗಳು ಉಳ್ಳ ರಾವಣನ ತಲೆಯನ್ನು ಕತ್ತರಿಸಿದನು. ಆ ಶಿರಸ್ಸು ನೆಲಕ್ಕೆ ಬಿದ್ದುದನ್ನು ಮೂರು ಲೋಕಗಳು ನೋಡಿದವು. ಆದರೆ ಅದರಂತೆಯೇ ಇರುವ ಬೇರೊಂದು ತಲೆಯು ರಾವಣನಿಗೆ ಆಗಲೇ ಉದ್ಭವವಾಯಿತು. ಕೈ ಚಳಕವುಳ್ಳ ರಾಮನು ಬೇಗನೆ ಕೆಲಸ ಮಾಡುತ್ತಾ ರಾವಣನ ಹುಟ್ಟಿ ಬಂದ ಆ ಎರಡನೆಯ ತಲೆಯನ್ನು ಬಾಣಗಳಿಂದ ಕತ್ತರಿಸಿದನು. ಆ ತಲೆಯು ಕತ್ತರಿಸಲ್ಪಟ್ಟು ಒಡನೆಯೇ ಬೇರೊಂದು ಕಂಡುಕೊಂಡಿತು. ಅದನ್ನು ಕೂಡ ರಾಮನು ವಜ್ರಾಯುಧಕ್ಕೆ ಸಮನಾದ ಬಾಣಗಳಿಂದ ಕತ್ತರಿಸಿದನು. ಹೀಗೆ ಒಂದೇ ಸಮವಾದ ಕಾಂತಿಯುಳ್ಳ 101 ತಲೆಗಳು ಕತ್ತರಿಸಲ್ಪಟ್ಟವು. ಸಾಮಾನ್ಯವಾಗಿ 2-3 ತಲೆಗಳನ್ನು ಕತ್ತರಿಸಿದ ಮೇಲೆ ರಾಮನಿಗೂ ತಿಳಿಯಬೇಕಾಗಿತ್ತು, ಈತನ ತಲೆಯನ್ನು ಕತ್ತರಿಸುವುದರಿಂದ ಮತ್ತೊಂದು ತಲೆ ಉದ್ಭವವಾಗುತ್ತದೆ, ಆತ ಸಾಯುವುದಿಲ್ಲವೆಂದು. ಬಹುಶಃ ರಾವಣನಿಗೆ ಇದ್ದಂತಹ ವರಗಳಲ್ಲಿ ಆ ರೀತಿಯಾಗಿ 101 ಬಾರಿ ತಲೆಯು ಕತ್ತರಿಸುವುದು ಕೂಡ ಸೇರಿತ್ತೆಂದು ಕಾಣುತ್ತದೆ. ಆದರೆ ಮಾತ್ರ ರಾವಣನ ಪ್ರಾಣವು ಅಳಿಯುವ ಕಡೆಯ ಹಂತವೇ ತೋರಿಬರಲಿಲ್ಲ. ಆಗ ಸರ್ವಾಸ್ತ್ರಗಳನ್ನು ಅರಿತ ವೀರನಾದ ಕೌಸಲ್ಯಾನಂದ ವರ್ಧನನಾದ ರಾಮನು ಬಹುಸಂಖ್ಯೆಯಲ್ಲಿ ಬಾಣಗಳನ್ನು ಇಟ್ಟುಕೊಂಡು ಈ ರೀತಿಯಾಗಿ ಆಲೋಚಿಸತೊಡಗಿದನು. ಯಾವ ಬಾಣಗಳಿಂದ ಮಾರೀಚನು ಹತನಾದನು, ಖರದೂಷಣರು ಹತರಾದರು, ಕ್ರೌಂಚಾರಣ್ಯದಲ್ಲಿ ವಿರಾಧನು, ದಂಡಕಾರಣ್ಯದಲ್ಲಿ ಕಬಂಧನು ಹತನಾದರು, ಅಂತಹ ಈ ಬಾಣಗಳೆಲ್ಲವೂ ನನಗೆ ಯುದ್ಧದಲ್ಲಿ ನಂಬಿಕೆಗೆ ಅರ್ಹವಾದವು. ಆದರೆ ಅದೇಕೆ ಇವು ರಾವಣನಲ್ಲಿ ಅಲ್ಪ ಸಾಮರ್ಥ್ಯವುಳ್ಳವಾಗಿವೆ? ಹೀಗೆ ಚಿಂತಾಪರನಾಗಿ ಯುದ್ಧದಲ್ಲಿ ಮಾತ್ರ ಮೈಮರೆಯದೇ ಇದ್ದು ರಾಮನು ರಾವಣನ ಎದೆಗೆ ಬಾಣಧಾರೆಗಳನ್ನು ಸುರಿಸಿದನು. ರಥದಲ್ಲಿ ಕುಳಿತಿದ್ದ ರಾಕ್ಷಸರಾಜನಾದ ರಾವಣನು ಸಹ ಆಗ ಕೋಪಗೊಂಡು ರಾಮನನ್ನು ಗದೆ ಮುಸಲಗಳ ಸುರಿಮಳೆಯಿಂದ ಪ್ರತಿಯಾಗಿ ಹೊಡೆದನು. ಆ ಮಹಾ ದ್ವಂದ್ವ ಯುದ್ಧವು ರೋಮಾಂಚಕರವಾಗಿ ನಡೆಯಿತು. ದೇವ ದಾನವ ಯಕ್ಷರು ಪಿಶಾಚ ಉರಗ ರಾಕ್ಷಸರು ಅಂತರಿಕ್ಷದಲ್ಲಿಯೂ ಭೂಮಿಯಲ್ಲಿಯೂ ಗಿರಿ ಶಿಖರದ ಮೇಲೂ ನೋಡುತ್ತಿರಲು ಆ ಮಹಾಯುದ್ಧವು ರಾತ್ರಿಯಲ್ಲ, ಅಂದರೆ ಅಹೋರಾತ್ರವು ಇಡೀ ರಾತ್ರಿಯೂ ನಡೆಯಿತು ಎಂದು. ರಾತ್ರಿಯೆಂದಾಗಲಿ ಹಗಲಿನಲ್ಲಾಗಲಿ ಮುಹೂರ್ತ ಕಾಲವಾಗಲಿ ಕ್ಷಣ ಕಾಲವಾಗಲಿ ರಾಮ ರಾವಣರ ಯುದ್ಧಕ್ಕೆ ವಿರಾಮವೇ ಇರಲಿಲ್ಲ.
ದಶರಥ ಕುಮಾರನಿಗೂ ರಾಕ್ಷಸ ಚಕ್ರವರ್ತಿಗೂ ನಡೆಯುತ್ತಿದ್ದ ಸಮರದಲ್ಲಿ ರಾಮನ ವಿಜಯವನ್ನು ಕಾಣದೆ ದೇವೇಂದ್ರನ ರಥದ ಸಾರಥಿಯಾದ ಮಹಾತ್ಮ ಮಾತಲಿಯು ಯುದ್ಧ ಮಾಡುತ್ತಲಿದ್ದ ರಾಮನಿಗೆ ಈ ಮಾತನ್ನು ಹೇಳುವವನಾದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 110ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.